ಏನಲ್ಲ ರಂಗಜ್ಜ ಸಮಾಚಾರ? ಆ ಇಷ್ಟೊಂದು ಆರಾಮಾಗಿ ತಿರ್ಗಾಡ್ತಿದ್ಯಾ ತೋಟದಲ್ಲಿ? ಆ ಎಲ್ಲ ಕೆಲ್ಸ ಗಿಲ್ಸ ಎಲ್ಲ ಮುಗಿಸ್ಕೊಂಡೆ ಅನ್ನಪ್ಪ, ತೋಟಕ್ಕೆಲ್ಲ ನೀರು ಬಿಟ್ಟು ಆಯ್ತನ್ನೋ. ಎಲ್ಲ ನಿಂದೆ ಒಂಥರ ಆರಾಮ್ ಕಣ್ಗಳು. ಓ ಬಾ, ಆದ್ರೆ ಕೆಲಸ ಮಾಡ್ಕೊಂತೀಯ, ಆರಾಮಾಗಿ ತಿರ್ಗಾಡ್ಕೊಂಡು ಹೆಂಗ ಮಲ್ಕೊಂಡ್ಬಿಡ್ತೀಯ ನೆಮ್ಮದಿ ಆಗತ್ಲಾಗಿ. ಓ ಮತ್ತಿನ್ನೆಲ್ಲ ರಂಗಜ್ಜ ಸಮಾಚಾರ? 2 ದಿವಸದಿಂದ ಕಾಣಿಸ್ತಾನೆ ಇರಿಲ್ವಲ್ಲ, ಎತ್ಲಾಗ ಹೋಗಿದ್ದವು?
ಲೇ ಲೇ ನನ್ನ ಮಗನೇ ಶಂಕರಜ್ಜ, ನನ್ನ ಮಗನೇ ಏನಾರ ತಗೊಂಡು ಏರಿಕೆ ಬಿಡ್ತೀನಿ ಇವಾಗ. ಆ ನೋಡಿ ನನ್ನ ಮಗುನ್ನ. ಅಲ್ಲ ಕಳ್ಳ, ಅಲ್ಲ ಕಣೋ, ನೆಂಟ್ರ ಮನೆಗೆ ಮಗಳ ಮನೆಗೆ ಹೋಗ್ಬಿಟ್ಟು ಈ ನನ್ನ ಮಗ 2 ದಿವಸದಿಂದ ಕಾಣಿಸ್ತಾರೆ, ಇವನೇ ಕಾಣಿಸ್ತಿಲ್ಲ, ಊರಲ್ಲೇ ಇರಲ್ಲ ಈ ನನ್ನ ಮಗ ಇವನು. ನನಗೆ 2 ದಿವಸದಿಂದ ಕಾಣಿಸ್ತಿಲ್ಲ ಅಂತ ಹೇಳ್ತಾನೆ ಲೆಕ್ಕ ಹಾಕು. ಎಲ್ಲ ನೆಂಟ್ರ ಮನೆಯಿಂದ ಏನು ಮಗಳ ಮನೇಲಿ ಒಳ್ಳೆ ಮಟನ್ ಗಿಟನ್ ಚಿಕನ್ ಗಿಕನ್ ಎಲ್ಲ ಸರಿಯಾಗಿ ತಿನ್ಕೊಂಬಂದು ಆರಾಮಾಗಿ ತಿರ್ಗಾಡ್ತಿದ್ಯಾ ಅನ್ನು ನೀನು. ಹ್ಞೂ.
ಎಲ್ಲ ಹೂ ಕಣಿ ಹೇಳು, ಅಲ್ಲಿ ಹೋಗ್ಬಿಟ್ರೆ ಆಯ್ತು, ನನ್ನ ಮಗಳು ಮನೆಗೆ ಹೋಗ್ಬಿಟ್ರೆ ಆಯ್ತು. ಥೋ, ನಮ್ಮ ಅಳಿಯ ಬಿಡೋಲ್ಲ ಕಣೋ. ವಾ ಹೋಗಿದ್ದ ದಿವಸನೇ ನಾನು ಇಲ್ಲಿಂದ ಹೋಗ್ತಿದ್ದೀರಂತ ಫೋನ್ ಹಚ್ಚಿದ್ದೆ ತಡ ಕಳ್ಳಿ ರಂಗಜ್ಜು. ಅಲ್ಲೇ ಕುರಿ ಮಟನು, ಪಟ್ಲಿ ಮರಿ ಕುರಿ ಮಟನು ಒಂದು 3-4 ಕೆಜಿ ಕಟ್ ಮಾಡಿಸ್ಕೊಂಬಂದ್ಬಿಟ್ಟು ಎಲ್ಲ ಬೇಯಿಸ್ತಿದ್ರು. ಓ ಈ ಕಡೆ ಬರ್ಬೇಕಾದ್ರೆ ಬರೋ ದಿವಸ ಇನ್ನೇನೋ ಇದು ಮಾಡ್ಬಿಟ್ಟು ಏನಪ್ಪ <coughs> ಕಬಾಬು, ನಮ್ಮ ಹುಡುಗಿ ಅಂತದ ಕಬಾಬು ಬಿರಿಯಾನಿ ಎಲ್ಲ ಮಾಡಿ ತಿನ್ಸೆ ಕಳ್ಸಿದ್ದು ಕಳ್ಳೆ ರಂಗಜ್ಜು. ಎಲ್ಲ ಅಲ್ಲಿ ಹೋಗ್ಬಿಟ್ರೆ ನನಗೆ ತಿಂದು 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 ಸಾಕಾಗ್ಬಿಡುತ್ತೆ ಕಳ್ಳ ರಂಗಜ್ಜ. ನಿನಗೆ ಸುಳ್ಳು ಯಾಕೆ ಕೇಳಕ್ ಹೋಗೋಣ. ನನ್ನ ಮಗಳು ಮಾತ್ರ ಬೋಲು ಚೆನ್ನಾಗಿ ನೋಡಿ ಕಳಿಸ್ತಾರೆ ಕಣೋ. ಹ್ಞೂ, ನನ್ನ ಮಗಳು ಅಳಿಯ ಎಲ್ಲ ಮಾತ್ರ ಹಂಗೆ ಬೋಲು ಚೆನ್ನಾಗಿ ನೋಡಿ ಕಳಿಸ್ತಾರೆ ಕಳ್ಳ ರಂಗಜ್ಜ. ಹ್ಞೂ, ಇನ್ನೇನು ಬೆಳಿಗ್ಗೆ ಬೇರೆ ಎದ್ದಾಡ್ಕೆಲ್ಲ ಬಂದ್ಬಿಟ್ಟೆ ಕಣಪ್ಪ ಅತ್ಲಾಗಿ. ನಮ್ಮ ಅಜ್ಜಿ ಬೇರೆ ಮಂತ ಒಬ್ರು ಇದ್ರು ನೋಡುವ. ಥೋ ಪಾಪ ನಮ್ಮ ಹುಡ್ಗನೂ ನಮ್ಮ ಅಜ್ಜಿ ಇಬ್ಬರೇ ಇದ್ರು, ಅದಕ್ಕತ್ಲಾಗಿ ಇರಕ್ಕಾಗ್ಲಿಲ್ಲ ಕಳ್ಳೆ ರಂಗಜ್ಜು. ಹ್ಞೂ ಬಂದ್ಬಿಟ್ಟೆ.
ಅಲ್ಲ ಕಳ್ಳ, ಅಲ್ಲ ಕಳ್ಳ ಶಂಕರಜ್ಜ, ಆ ಅಜ್ಜಿಗೂ ಜೊತೆ ಕರ್ಕೊಂಡು ಹೋಗೋದಲ್ವಾ ಮಗಳ ಮನೆಗೆ? ಈ ನನ್ನ ಮಗ ಒಬ್ನೇ ಹೋಗ್ಬಿಟ್ಟು ಸರಿಯಾಗಿ ತಿನ್ಕೊಂಡು ನನ್ನ ಮಗ ಬಂದ್ಬಿಡ್ತಾನೆ ಇವನು. ಓಹೋ, ನೀನೇ ಕಡಿಮೆ ನನ್ನ ಮಗ ಅಲ್ಲ ಕಳ್ಳೆ ನೀನು. ಏಯ್, ಅವಜ್ಜಿಗೂ ಜೊತೆ ಕರ್ಕೊಂಡು ಹೋಗಿ ಏನಾಗಿತ್ತು ನಿನ್ಗೆ ಅಂತದ್ದು? ಕರ್ಕೊಂಡು ಹೋಗೋದಲ್ವೆಲ್ಲ? ಇಬ್ರಾಳು ಹೋಗಿ ಬಂದಿದ್ರೆ ನಿನ್ ಮಗಳಿಗೆ ಇನ್ನೂ ಖುಷಿ ಆಗೋದಲ್ವೆಲ್ಲ? ನೀನೇ ಹೇಳಪ್ಪ. ಆ
ಥೋ ಇಲ್ ಕಣಲ್ಲಿ ರಂಗಜ್ಜು, ನಾನು ಕರೆದೆ ಕಣೋ ನಮ್ಮ ಅಜ್ಜಿಗೆ, ಹಿಂಸೆ ಮಾಡಿದೆ. ಏ ನಮ್ಮ ಹುಡುಗಿ ನಮ್ಮ ಅಳಿಯ ಅವರು ಫೋನ್ ಮಾಡಿ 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 ಹಿಂಸೆ ಮಾಡಿರು, ಇಬ್ರಾಳು ಬರ್ರಿ ಜೊತೆಲಿ ಬರ್ರಿ ಅಂತ. ಏ ನಮ್ಮ ಅಜ್ಜಿ ಬರಲ್ಲ ಅಂತ ಹೇಳ್ಬಿಡ್ತು. ಮತ್ತೆ ಸಾಲ್ದಕ್ಕೆ ರಂಗಜ್ಜ ಏನಾಗುತ್ತು ಗೊತ್ತೇನಲ್ಲಿ, ಹಸ್ಗಳು ಬೇರೆ ಮಂತಾವ್ಲೆ ಇದಾವಲ್ಲ, ಹಂಗಾಗಿ ಹಸ್ಗಳು ನೋಡ್ಕೊಳ್ಳೇಬೇಕು. ಇಬ್ರಾಳು ನಿನ್ನೆಂಟ್ರ ಮನೆಗೆ ಹೋಗ್ಬಿಟ್ರೆ ಹಸ್ಗಳು ಯಾರಪ್ಪ ನೋಡ್ಕೊಳ್ತಾರೆ, ನೀನೇ ಹೇಳು. ಓ ಏ ನನ್ನ ಸೊಸೆ ಇದ್ದಾಳ ಅವಳು, ಯಾವಾಗ ನೋಡ್ಕೊಳಲ್ಲ ಕಣಪ್ಪ ಹಸ್ಗಳಿಗೆ, ನಾವು ಸಾಕೋದುಂಟು, ನೆಮ್ಮದಿಯಾಗಿ ಸಾಕ್ಬೇಕು ಹಸ್ಗಳಿಗೆ, ಚೆನ್ನಾಗಿ ಮೇವೆಲ್ಲ ಹಾಕ್ಬಿಟ್ಟು. ಆ ಹುಡುಗಿ ಚೆನ್ನಾಗಿ ಆರೈಕೆ ಮಾಡಲಿಲ್ಲ ಅಂದ್ರೆ ನಮಗೆ ಸಮಾಧಾನ ಆಗಲ್ಲ, ಹೋಗೋದು ಹೋಗ್ಬಿಡ್ತೀವಿ. ಆಮೇಲೆ ಯಾವಾಗ ಹಸ್ಗಳಿಗೆ ಮೇವು ಹಾಕ್ಲಿಲ್ಲ ಅಂದ್ರೆ ಹೊಟ್ಟೆ ಉರಿದೋಗ್ತಿರೋದು ಕಣಪ್ಪ, ಏನಾಯ್ತು ಏನು ಎತ್ತ ಅಂತ. ಹಂಗಾಗಿ ಅತ್ಲಾಗಿ ನಾವೇನು ಬಿಟ್ಟು ಹೋಗ್ಲಿಲ್ಲ ಕಣಪ್ಪ ಅತ್ಲಾಗಿ ರಂಗಜ್ಜ. ಓ ನಾನು ಒಬ್ನೇನೆ ಹೋಗಿದ್ದೆ, ನಮ್ಮ ಅಜ್ಜಿ ಮಂತಾವ್ಲ ಇದ್ದು ಹಸ್ಗಳನ್ನೆಲ್ಲ ನೋಡ್ಕೊಂಡು. ಹ್ಞೂ ಮತ್ತಿನ್ನೆಲ್ಲ ರಂಗಜ್ಜ ಸಮಾಚಾರ?
ಸಮಾಚಾರ ಇನ್ನೇಲ್ಲ ಹೇಳೋಣ ಶಂಕರಜ್ಜ, ಇದೇ ಮಾಮೂಲಿ ಸಮಾಚಾರ ಕಣಪ್ಪ. ಊಟ ಮಾಡೋದು, ತಿಂಡಿ ತಿನ್ನೋದು, ಹಸ್ಗುಳ್ನ ಬಿಟ್ಕೊಂಬರೋದು, ತೋಟದಲ್ಲಿ ಕೆಲಸ ಮಾಡೋದು, ಇದೇ ಮಾಮೂಲಿ ಕಣಪ್ಪ, ಇನ್ಯಾಂತದು ಇಲ್ಲ. ಓ ಹೋ ಮಂತವ ಹೋಗೋದಕ್ಕೆ ಬಲು ಬೇಜಾರಾಗ್ತೈತ್ ಕಳ್ಳ ಶಂಕರಜ್ಜ. ಯಾಕ ಬಲು ಬೇಜಾರಂದ್ರೆ ಬಲು ಬೇಜಾರು. ಹ್ಞೂ.
ಏನಾಯ್ತು ಮಂತ ಹೋಗೋದಕ್ಕೆ? ಆ ಅಂಥದ್ದೇನಾಯ್ತು ಮಂತ ಹೋಗೋದಕ್ಕೆ ಬೇಜಾರು ಮಾಡ್ತಿದ್ಯಾ ಇವತ್ತು? ಯಾಕಲ್ಲ ರಂಗಜ್ಜ, ಏನಾಯ್ತು?
ಯಾತು ಇಲ್ಲ ಕಳ್ಳ ಶಂಕರಜ್ಜ, ಎಲ್ಲ ನಮ್ಮ ಅಜ್ಜಿ, ನಮ್ಮ ಅಮ್ಮಣ್ಣಿ ಸರೋಜಮ್ಮ, ಮತ್ತೆ ಎಲ್ಲಾರು ಕಳ್ಳಿ, ನಿಮ್ ಸಾಕಜ್ಜಿ ಎಲ್ಲಾರು ಎಲ್ಲ ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿದಾರಲ್ಲ, ಅರಸೀಕೆರೆ ಯಾದಾಪುರದ ಹತ್ರ ಇರೋದು ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಎಲ್ಲಾರು ಹೋಗ್ತೀವಂತ ಹೇಳಿರು. ಅದಕ್ಕೆ ಎಲ್ಲಾರ್ಗು ಕಳ್ಸ್ ಬಂದೆ ಕಣಪ್ಪ, ಅತ್ಲಾಗಿ ಹೋಗ್ ಬರ್ರಿ ಅಂತ. ನಿಮ್ಮ ಅಜ್ಜಿ ಹೋಗ್ಲಿಲ್ವಾ?
ಇಲ್ಕಳ್ಳೆ ರಂಗಜ್ಜು, ನಮ್ಮಜ್ಜಿನೂ ಹೋಯ್ತು ಕಣಪ್ಪ, ಎಲ್ಲರಿಗೂ ಕಳ್ಸೆ ಕಣಪ್ಪ. ನಾನು ಬಂದಿದ್ದು ಇನ್ನೇನು ಮಂತ ಕೂತ್ಕೊಂಡು ಇನ್ನೇನು ಮಾಡೋಣ ಅಂತ ನನಗೂ ಬೇಸರ ಆಗಂಗೆ ಆಗ್ತಿತ್ತು, ಬೇಜಾರಾಗ್ತಿತ್ತು. ಅತ್ಲಾಗ ಎದ್ದು ಬಂದೆ ಅತ್ಲಾಗ ಇನ್ನೇನು ಮಾಡೋಣ ಅತ್ಲಾಗಿ ಅಂತ. ಹ್ಞೂ ಅದೆಲ್ಲ ಸರಿ ಕಳ್ಳ ರಂಗಜ್ಜ, ಅವರು ದೇವಸ್ಥಾನಕ್ಕೆ ಹೋದ್ರೆ ಬೆಟ್ಟಕ್ಕೆ ಹೋದ್ರೆ ನಿನಗೆ ಯಾಕಲ ಬೇಜಾರಾಗುತ್ತೆ? ಆ ಮಂತ ಹೋಗೋದಕ್ಕೆ ನಿನಗೇನಕ್ಕೆ ಬೇಜಾರಾಗುತ್ತೆ?
ಓ ಹಂಗಲ್ಲ ಕಣೋ, ಬೇಜಾರು ಇನ್ನೇನಿಲ್ಲ, ನಾನೇ ಕಳ್ಸ್ ಬಂದಿದ್ದು. ಹೋಗ್ರಿ ದೇವಸ್ಥಾನಕ್ಕೆ ಹೋಗಿ ಬಲು ದಿವಸ ಆಗೋಯ್ತು, ಬೆಟ್ಟಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬರ್ರಿ ಅಂತ ಕಳಿಸ್ದೆ. ಆದ್ರೆ ಇನ್ನೊಂದ್ ಏನಂದ್ರೆ ಮಂತ ಹೋಗೋದಕ್ಕೆ ಏನಂದ್ರೆ ಶಂಕರಜ್ಜ, ಎಲೆ ನಮ್ಮ ಅಜ್ಜಿ ಮಂತ ಹೋಗ್ಬಿಟ್ರೆ ಊಟ ಮಾಡ್ದೇನಜ್ಜ, ಏನ್ ಮಾಡ್ತಿದ್ಯಾ, ಮೈ ತೊಳ್ಕೊಳಜ್ಜ, ಸ್ನಾನ ಮಾಡಜ್ಜ, ಹ್ಞೂ ಹೋಗಜ್ಜ, ಕೆಲಸ ಮಾಡ್ಕ, ಹಸ್ಗುಳಿಗೆ ಮೇವು ಕುಯ್ಕೊಂಬಂದ, ಅದು ಇದು ಇದು ಅದು ಮಾತಾಡ್ಸ್ತಾನೆ ಇರ್ತಾಳೆ, ಬೇಜಾರಾಗಲ್ಲ. ನನ್ ಸೊಸೆನೂ ಆಟೆ ಅಮ್ಮಣ್ಣಿ ಸರೋಜಮ್ಮ ಬಲು ಚೆನ್ನಾಗಿ ಮಾತಾಡಿಸ್ತಾಳೆ. ಹೋದ ತಕ್ಷಣ ಮಾಮ ಟೀ ಕಾಸು ಕೊಡನೇನು ಮಾಮ, ನೀರ್ ಕೊಡನೇನು ಮಾಮ, ಓ ಬೇಜಾರಾಗ್ತೈತೇನು ಮಾಮ, ಏನಾರ ಮಾಡ್ಕೊಡನೇನು ಮಾಮ, ಬೋಂಡ ಏನಾರ ಮಾಡ್ಕೊಡೋಣ, ಟಿವಿ ಏನಾರ ನೋಡ್ತೀರೇನು ಮಾಮ, ಅದು ಇದು. ಪಾಪ ಆ ಹುಡುಗಿನೂ ಮಾತಾಡ್ತಾನೆ ಇರ್ತಾಳೆ, ಕೇಳ್ತಾನೆ ಇರ್ತಾಳೆ. ಹೋಗ್ ಮಾಮ ಒಂದ್ಗಳಿಗೆ ಮಲ್ಕ ಹೋಗ್ ಮಾಮ, ಬೆಳಿಗ್ಗೆ ಎದ್ದಡ್ಕೆಲಿಂದನೂ ಕೆಲಸ ಮಾಡಿದೀರಾ, ಸಾಕಾಗ್ಬಿಟ್ಟಿದೀರಾ, ಒಂದ್ಗಳಿಗೆ ಸುಧಾರಿಸ್ಕೊಳ್ರಿ ಹೋಗ್ ಮಾಮ, ಅದು ಇದು. ಪಾಪ ಹುಡುಗಿ ಅಮ್ಮಣ್ಣಿ ಮಾತಾಡ್ತಾನೆ ಇರ್ತಾಳೆ, ಬೇಜಾರು ಕಳಿತಿರುತ್ತೆ. ಈಗ ಮಂತವ ಬೀಕೋ ಅಂತಿರುತ್ತಲ್ಲ ಶಂಕರಾಜ ಒಬ್ನೇ ಹೋಗೋದಕ್ಕೆ, ಇನ್ನು ಅವ್ರು ಬರೋದು 3-4 ಗಂಟೆ ಮೇಲೇನೆ. ಅದಕ್ಕೆ ಅವ್ರು ಬರೋವರೆಗೂ ಅಂತೂ ನಾನಂತೂ ಹೋಗಲ್ ಕಳಿ. ಓ ಹಸ್ಕುಳ್ಳ ಬಿಟ್ಕೊಂಡು ಒಂದೇ ಸಲ ಹೋಗೋಣಂತ ಹೊಟ್ಟೆ ಹಸ್ಕೊಂಡು ಇದ್ರು ಪರವಾಗಿಲ್ಲ, ನಾನಂತೂ ಹೋಗಲ್ ಕಳೆ ಶಂಕರಾಜು.
ಹಂಗನ್ನು ಮತ್ತೆ ಸರಿ ಕಣ, ಆಯ್ತು ಬಿಡು, ಇರ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು ಅತ್ಲಾಗಿ. ಅಲ್ಲ ಕಣು, ಹೊಟ್ಟೆ ಹಸ್ಕೊಂಡು ಯಾಕೋ ಇರ್ತೀವು? ಆ ಬಾರು, ಅವನು ಇವ್ರದು ಇವನ್ ಗಿರೀಶಂದು ಹೋಟ್ಲಗಾರ ಹೋಗ್ಬಿಟ್ಟು ಬಂದ್ರಿಟ್ಟು ಏನಾರು ಚರ್ಮುರಿನೋ ಇಲ್ಲ ಏನಾರ ಹೋಟ್ಲಲ್ಲಿ ಏನಾರು ಪಲಾವ್ ಗೀವಾಲವ್ ಏನಾರು ಇದ್ರೆ ಇಡ್ಲಿ ಗಿಡ್ಲಿ ತಿನ್ಕೊಂಬರಂಕಂಡು ಬಾರು.
ಅಲ್ಕಳ್ಳ ಅಲ್ಕಣು, ಮಧ್ಯಾಹ್ನದೊತ್ತು 2-3 ಗಂಟೆಗೆ ಇಡ್ಲಿ ಇರುತ್ತೆಲ್ಲ, ನೀನ್ ಚೆನ್ನಾಗಿ ಹೇಳ್ತೀಯ ಕಳ್ಳ ಶಂಕರಾಜ ನೀನು. ಇಡ್ಲಿ ಪಲಾವು ಬೆಳಿಗ್ಗೆ ಹೊತ್ತು ಮಾಡ್ತಾನೆ ಪಾಪ ಅವನು, ಮಧ್ಯಾಹ್ನ 2-3 ಗಂಟೆ ಆದ್ರೂ ತಿಂಡಿ ಇಟ್ಕೊಂಡ್ ಕುಂತಿರ್ತಾನೆಲ್ಲ ಯಾರು ಹೋಟ್ಲಲ್ಲಿ. ಹೋ ಹೋಗತ್ಲಾಗಿ ಏನಂತ ಮಾತಾಡ್ತೀಯ ನೀನು?
ಹೌದಲ್ವಾ ಮುಕ್ಕಳ್ಳಿ, ನಾನು ಮರ್ತಾಗೆ ಹೋಗ್ಬಿಟ್ಟಿದ್ದೆ. ಇರ್ಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಸರಿ ಆಯ್ತು ಬಾ, ಒಂದು ಎಳ್ಳಿನಾರ ಕುಯ್ಯನ, ಎಳ್ಳಿನಾರ ಕುಡ್ಕಣನ, ಇನ್ನೇನು ಮಾಡೋಣ. ನನಗೂ ಹೊಟ್ಟೆ ಹಸಿತೈತ್ ಕಳ್ಳ ರಂಗಜ್ಜ. ಹ್ಞೂ ಬಲು ಹೊಟ್ಟೆ ಹಸಿತೈತ್ ಕಣವು.
ಕುಡಿಯನಂತೆ ಬಾರ್ಲ, ಗಡಿ ಕಡ್ಡಿ ಐತ್ಲ ಅಲ್ಲೈತೆ, ಒಂದ್ 10 ನಿಮಿಷ ಸುಧಾರ್ಸ್ಕೊಂಡು ಕೂತ್ಕೊಂಡು. ನಾನು ಬೇರೆ ಮೋಟ್ರಲ್ಲಿ ನೀರ್ ಬಿಡೋಕ್ ಬೇರೆ ಆನ್ ಮಾಡಕ್ ಹೋಗಿದ್ದೆ ಆ ಕಡೆ ತೋಟಕ್ಕೆ, ಅಲ್ಲಿಂದ ಇಲ್ಲಿ ಬೇರೆ ನಡ್ಕೊಂಬಂದಿ ನೋಡುವ, ಒಂಥರ ಸಾಕಾಗಂಗ ಆಗೈತೆ. ಒಂದ್ ಗಳಿಗೆ ಕೂತ್ಕೊ ಬಾ, ಆಮೇಕಿಂದ ಎಳ್ನೀರ್ ಕುಯ್ಕೊಂಡು ಕುಡ್ದು ಒಂದ್ ಗಳಿಗೆ ಸುಧಾರ್ಸ್ಕೊಂಡ ಕೂತ್ಕೊಂಡು. ಹ್ಞೂ ಅಲ್ಕಳ್ಳ ಶಂಕರಜ್ಜ, ಇಲ್ಲ ನಮ್ಮ ಹುಡುಗರಿಗೆ ಏನಾರ ನೋಡ್ದೇನಪ್ಪ? ಇವನು ನಮ್ಮ ಪಾಪ ಸುನಿಲುಂಗ್ ಏನಾರ ನೋಡ್ದ? ನನ್ನ ಮಗ ಎಲ್ಲ ಆಟ ಆಡಕ್ ಹೋಗ್ತೀನಂತ ಹೋದವನು ತೋಟದ ಹತ್ರ ಬರ್ಲ ಪಾಪ ಅಂತ ಹೇಳಿದ್ರೆ ನನ್ನ ಜೊತೆ ಬರ್ಲಿಲ್ಲ ಕಳ್ಳ ಶಂಕರಜ್ಜ. ಓ ನಾ ಮನೇಲಿ ಬೇರೆ ಯಾರು ಇಲ್ಲ ಇವತ್ತು, ಮಂತವ ನಮ್ಮ ಹುಡುಗ ಟ್ಯಾಕ್ಟ್ರಿ ತಗೊಂಡು ಅವನು ಇದಕ್ಕೆ ಹೋಗಿದ್ದಾನೆ ಕೆಲ್ಸಕ್ಕೆ, ಇವ್ರು ಬೇರೆ ಇದೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಬೆಟ್ಟಕ್ಕೆ, ಯಾರು ಇಲ್ಲ ಕಳ್ಳಿ, ಅದಕ್ಕೋಸ್ಕರ ಭಯ ಆಗ್ತೈತ್ ಕಳ್ಳಿ. ಹ್ಞೂ ಎತ್ಲಾಗ ಹೋಗಿದಾನೋ ಏನ.
ಉಕಳ್ಳ ನೋಡ್ದೆ ನಿಮ್ಮ ಸಣ್ಣವನ್ಗೆ ನಮ್ಮ ಹುಡ್ಗ ಚಂದು ಎಲ್ಲಾರು ಅಲ್ಲಿ ದೇವಸ್ಥಾನ ಹತ್ರ ಕ್ರಿಕೆಟ್ ಏನೋ ಆಟ ಆಡ್ತಿದ್ರು ಕಣಪ್ಪ. ಓ ಇನ್ನೇನು ನೆರಳಲ್ಲಿ ಆಟ ಆಡ್ತಿದಾರಲ್ಲ ಇನ್ನೇ ದೇವಸ್ಥಾನ ಹತ್ರ, ಇನ್ನೇನು ಬಿಡತ್ಲಾಗ ಆಟ ಆಡ್ಕೊಳ್ಳಿ ಅಂತ ನಾನು ಏನು ಯಾರಿಗೂ ಏನು ಹೇಳಲಿಲ್ಲ, ಕರೀಲೂ ಇಲ್ಲ. ಕರೆದ್ರೆ ಎಲ್ಲಿ ತೋಟದ ಹತ್ರ ಬಂದ್ಬಿಡ್ತಾರಂತ ನಾನು ಸುಮ್ಮಕ್ ಬಂದ್ಬಿಟ್ಟೆ ಕಳ್ಳಿ. ಬಿಡತ್ಲಾಗ ಆಡ್ಕೊಳ್ಳಿ, ಹ್ಞೂ ಏನೂ ಆಗಲ್ಲ.
ಹೋ ಅಲ್ಲ ಆಡ್ಕೊಳ್ಳಿ ಕಣೋ, ಅಲ್ಲಾಡಿದ್ರೆ ನನ್ಗೇನ್ ಬೇಜಾರೇನಿಲ್ಲ. ನನ್ನ ಮಗ ನಾವು ಇವು ಏನ್ ಮಾಡ್ತಾವಂದ್ರೆ ಆಟ ಆಡ್ತಾ ಆಟ ಆಡ್ತಾ ಯಾರ ಕರಿದ ತಕ್ಷಣ ತೋಟದ ಹತ್ರ ಹೋಗೋದು, ಕೆರೆ ಕಟ್ಟೆ ತಾವು ನೋಡ್ಕೊಂಬರಕ್ ಹೋಗೋದು, ನೀರ್ ನೋಡ್ಕೊಂಬರಕ್ ಹೋಗೋದು, ಮರ ಹತ್ತಕ್ ಹೋಗೋದು, ಅಕ್ಕಿ ಗೂಡ್ ಕರಿ ತೆಗಿಯಕ್ ಹೋಗೋದು, ಅದು ಇದು ತರಲೆ ಮಾಡ್ಬಿಡ್ತಾರೆ ಕಳ್ಳಿ. ಅದಕ್ಕೋಸ್ಕರ ಅರ್ಧ ಭಯ ನನ್ಗೆ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಮತ್ತೆ ಹುಡುಗಾಟ ಏನಪ್ಪ, ಚಿಕ್ಕ ಮಕ್ಳು ಅವ್ರಿಗೆ ಗೊತ್ತಾಗಲ್ಲ. ನಾವು ಗೊತ್ತಾಗೋರು ಒಂದ್ರೇಟು ಎಚ್ಚರಿಕೆಯಿಂದ ಇರೋದು ನಮ್ಮ ಕರ್ತವ್ಯ ಅಲ್ವಾ? ಅವ್ರಿಗೆ ಗೊತ್ತಾಗಿದ್ರೆ ಅವರೆಲ್ಲ ತಪ್ಪು ಕೆಲಸ ಮಾಡ್ಕೊಂತಾರೆ ಹೇಳು. ಅದಕ್ಕೋಸ್ಕರ ಅತ್ಲಾಗಿ ಭಯ ಆಗ್ತಿರೋದ್ ಕಳ್ಳ ಶಂಕರಜ್ಜ.
ಉಕಳ್ಳ ಎಲ್ಲೂ ಹೋಗಲ್ಕಂಡು ಸುಮ್ಮನಿರು, ನೀನ್ ಯಾಕೆ ಭಯ ಬೀಳ್ತೀಯಾ? ಆಟ ಆಡ್ಕೊಂಡು ಅಲ್ಲೇ ಇರ್ತಾರೆ ಹುಡುಗರು, ಸುಮ್ಕಿರು, ನೀನು ಅದ್ಯಾಕೆ ಹಿಂಗೆ ಎದ್ರಕಣ್ತೀಯ ನೀನು?
ಓಹೋ ಎಲ್ಲ ಇಲ್ಲೇ ಇದಾರೆ. ಏನ್ ರಂಗಜ್ಜ ಶಂಕರಜ್ಜ, ಏನ್ ಆರಾಮಾಗಿ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ ತೋಟದಲ್ಲಿ? ಆ ಏನ್ ರಜ ಸಮಾಚಾರ?
ಓ ಸಮಾಚಾರ ಇನ್ನೇನು ಇಲ್ಕಂಡು ಬಾರ್ಲ ಪಾಪ ಅತ್ಲಾಗಿ. ಓ ತೋಟದಲ್ಲಿ ಹಂಗೆ ಅಡ್ಡಾಡ್ಕೊಂಬರೋದಂತ ಮಾತಾಡ್ಕೊಂಡು ನಿಂತಿದ್ದೀವಿ ಕಣಪ್ಪ ಅಡ್ಡಾಡ್ಕೊಂಡು. ಓ ಎಲ್ಲ ಪಾಪ ಸಮಾಚಾರ ಜಗಣ್ಣ, ನಿಮ್ಮ ಹೆಂಗಸ್ರು ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋದ್ರೇನಪ್ಪ?
ಹೂ ಕಣ್ ಶಂಕರಜ್ಜ, ನಮ್ಮ ಹೆಂಗಸ್ರು ಹೋದ್ರು. ಅದೇ ಗೌರಜ್ಜಿ, ಸಾಕಜ್ಜಿ, ಲಕ್ಷ್ಮಕ್ಕ, ಶಾಂತಕ್ಕ ಎಲ್ಲಾರು ಹೋದ್ರಂತಲ್ಲ, ಅದಕ್ಕೆ ಅವ್ರಿಗೂ ಕರೆದ್ರಂತೆ. ಅದಕ್ಕೆ ಹೋಗ್ ಬಾರಮ್ಮ ಅಂತಾನೆ ಹೇಳ್ದೆ ನಾನು. ಹ್ಞೂ ಸ್ವಾಮಿ ನಮ್ಮ ಅಪ್ಪಂದು ದರ್ಶನ ಮಾಡ್ಕೊಂಬರೋದಕ್ಕೆ ಬೇಡ ಅಂತ ಹೇಳಕ್ಕಾಗುತ್ತೇನ್ರ ಶಂಕರಜ್ಜ? ಏನು ಹುಡುಗಾಟದ ಮಾತು ಅನ್ಕೊಂಡಿದ್ಯಾ? ಅದಕ್ಕೆ ಹೋಗ್ ಬಾರಮ್ಮ, ಹೆಂಗ ಒಳ್ಳೇದು, ನಿನ್ನೆ ಹಬ್ಬ ಮುಗ್ದೈತೆ, ಮನೇಲೆಲ್ಲ ಕ್ಲೀನ್ ಮಾಡ್ಕೊಂಡು ನೆಲ ಒರೆಸ್ಕೊಂಡು ಚೆನ್ನಾಗಿ ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಹೋಗ್ ಬಾರಮ್ಮ, ಭಗವಂತನ ದರ್ಶನ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ದೆ. ಹ್ಞೂ ಮತ್ತಿನ್ನೇನು ಶಂಕರಜ್ಜ ಸಮಾಚಾರ?
ಪಾಪ ಸಮಾಚಾರ ಇನ್ನೇನು ಇಲ್ಕಳ್ಳಿ. ಓ ಹೊಟ್ಟೆ ಬೇರೆ ಹಸಿತೈತ್ ಕಣ್ಲ ಪಾಪ ಲೇ. ಓ ಪಾಪ ಲೇ ಜಗಣ್ಣ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಿತ್ ಕಣು, ಮಾಡ್ತೀಯಲ್ಲ?
ಏನ್ ಹೇಳಜ್ಜು, ಅದ್ಯಾಕೆ ಹಿಂಗ್ ಕೇಳ್ತಿದೀಯೋ? ಆ ಯಾವತ್ತಾದ್ರೂ ಏನು ಮಾಡಲ್ಲ ಅಂದಿದ್ದೀನಿ ನಾನು. ಏನ್ ಹೇಳು, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ, ಅದ್ಯಾಕೆ ಹಿಂಗ್ ಕೇಳ್ತಿದ್ಯಾ?
ಯಾತು ಇಲ್ಲ ಕಳ್ಳ ಪಾಪ, ಒಂದ್ರಿಟು ಇವ್ನ್ ಗಿರೀಶನ ಅಂಗಡಿ ತಾವ್ ಹೋಗ್ಬಿಟ್ಟು ಏನಾದ್ರೂ ತಿನ್ನೋದಕ್ಕೆ ಏನಾರು ಇದ್ರೆ ಒಂದ್ರಿಟು ಕಟ್ಟಿಸ್ಕೊಂಬರ್ತೀಯಲ್ಲ ಪಾಪ. ಹೊಟ್ಟೆ ಸಿತ್ತದ್ ಕಣೋ, ಹೋಟ್ಲಿಗೆ ಹೋಗ್ಬಿಟ್ಟು ಏನಾರು ತಗೊಂಬರ್ತೀಯಲ್ಲ ಪಾಪ, ಸಿಕ್ಕಾಬಟ್ಟೆ ಹೊಟ್ಟೆ ಸಿತ್ತದ್ ಕಳ್ಳ ನನಗಂತೂ ಅತ್ಲಾಗಿ. ಓ ಇವ್ನು ರಂಗಜ್ಜಗೆ ಒಂದ್ರಿಟು ಎಳ್ಳಿನಾರ ಕುಡಿಯೋನು ಬಾರ್ಲ ರಂಗಜ್ಜ ಅಂತ ಹೇಳಿದ್ರೆ ಈ ನನ್ನ ಮಗಂದು ಇವನು ಒಂದ್ಗಳಿಗೆ ಸುಧಾರಿಸ್ಕೊಂಡು ಅಮೇಕಿಂದ ಕುಡಿಯೋನಂತ ಕಣಿ ಹೇಳೋ ಅಂದ್ಬಿಟ್ಟ. ಸಖತ್ತು ಹೊಟ್ಟೆ ಸಿತ್ತದ್ ಕಳ್ಳ ರಂಗ ಇವನೇ ನನಗೆ. ಹ್ಞೂ ಜಗಣ್ಣ, ಅದಕ್ಕೆ ಕಳ್ಳ ಹೇಳ್ತಿರೋದು ಪಾಪ. ಹ್ಞೂ ಬೇಜಾರು ಮಾಡ್ಕೊಬೇಡ ಕಣು. ಹ್ಞೂ ಹೋಗಿ ತಗೊಂಬರ್ತೀಯಲ್ಲ ಏನಾದ್ರು.
ಕಳ್ಳ ಪಾಪ ಜಗಣ್ಣ, ನಾನು ಹೇಳೋಣಂತಿದ್ದೆ ಕಳ್ಳೆ, ನಾವ್ಯಾರು ಹೋಗ್ಬಿಟ್ಟು ಏನಾರು ತಗೊಂಡಾರ ಬರೋಣ, ಪುರಿ ಖಾರ ಏನಾರು ತರ್ಸೋಣ ಅನ್ಕೊಂಡಿದ್ದೆ. ಒಂದ್ ಕೆಲಸ ಮಾಡುವ, ಅದು ಇದು ತಗೊಂಬರ್ಬೇಡ, ಪುರಿ ಖಾರ ತಗೊಂಬಂದ್ಬಿಡ್ಲಾ ಪಾಪ ಜಗಣ್ಣ, ಚೆನ್ನಾಗಿರುತ್ತೆ ಪುರಿ ಖಾರ ತಿನ್ಕೊಳ್ಳೋಣ ಅತ್ಲಾಗಿ. ಆ ಬೋಂಡ ಈಟತಿಗೆ ಮಾಡಿರ್ತಾನೆ ಅವನು, ಮಾಡಿರ್ತಾನ ಮಾಡಿರಲ್ವಾ? ಒಂದ್ ಕೆಲಸ ಮಾಡು, ಮಾಡಿದ್ರೆ ಮಾತ್ರ ಒಂದ್ 50 ರೂಪಾಯಿ ಬೋಂಡಾನು ಇಟ್ಕೊಂಬಂದ್ಬಿಡ್ಲಾ ಪಾಪ. ಒಂದ್ 6-7 ಲೀಟ್ರ್ ಪುರಿ, ಒಂದ್ 6 ಲೀಟ್ರ್ ತಗೊಂಬಾರ ಪಾಪ ಸಾಕು. ಪುರಿ ಒಂದ್ 1/4 ಕೆಜಿಯಿಂದ ಒಂದ್ 1/4 ಕೆಜಿ ಖಾರ, ಒಂದ್ 1/4 ಕೆಜಿ ಕಡಲೆ ಬೀಜ ಇಷ್ಟು ತಗೊಂಬರ್ಲ ಪಾಪ. ಹ್ಞೂ ಅದೇನ್ ಕೊಡ್ತೀವಿ ನಾವು, ನೀನೇನ್ ತಲೆ ಕೆಡಿಸ್ಕೊಬೇಡ, ಹೋಗಿ ತಗೊಂಬರ್ಲ ಪಾಪ, ಕೂತ್ಕೊಂಡು ತಿನ್ನಣ ನಾನು ನೀನು ಶಂಕರಜ್ಜ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತ್ಕೊಳ್ಳ ಪಾಪ ನನಗೂ. ಹ್ಞೂ ಓಹೋ ಪರವಾಗಿಲ್ಲ ಕಣ್ರಜ್ಜ, ನೀವು ಅಂತಾರೋ. ಆ ನೋಡಿ ಎಂತ ಟೈಮಲ್ಲಿ ಎಂತ ಐಟಮ್ ತರಿಸ್ತಿದ್ದೀರಾ. ಪುರಿ ಖಾರ ತಿನ್ನೋದು ಬಲು ಚೆನ್ನಾಗಿರುತ್ತೆ ಕಣ್ರಜ್ಜ. ವಾ ಈಗ ಒಂದ್ ಕೆಲಸ ಮಾಡೋಣ, ಆಯ್ತು. ಈಗ ಪುರಿ ಖಾರ ಮಾಡೋದಕ್ಕಿಂತ ರಂಗಜ್ಜ ಶಂಕರಜ್ಜ ಇಲ್ಲಿ ಕೇಳ್ರಿ ಇಲ್ಲಿ. ವಾ ಚರ್ಮುರಿ ಮಾಡ್ಬಿಟ್ಟಿದ್ರೆ ಬಲು ಚೆನ್ನಾಗಿರತ್ ಕಣ್ರಜ್ಜ. ಇಷ್ಟೊತ್ತಿಗೆ ಮಾಡಿರ್ತಾನೆ ಬೋಂಡ ನನ್ನ ಪ್ರಕಾರ. ಅಲ್ಲೇ 3 ಗಂಟೆ ಹತ್ತತ್ರ ಆಯ್ತಾ ಬಂತೈತೆ. ಅವನು ಮಧ್ಯಾಹ್ನಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ ಅವನು. ಹ್ಞೂ ಒಳ್ಳೆ ವ್ಯಾಪಾರ ಆಗುತ್ತೆ ಅವನಿಗೆ. ಇಷ್ಟೊತ್ತಿಗೆ ಮಾಡಿರ್ತಾನೆ. ಒಂದು 50 ರೂಪಾಯಿ ಬೋಂಡ ಕಟ್ಟಿಸ್ಕೊಂಡು ಚುರುಮುರಿ ಇಲ್ಲೇ ಮಾಡೋಣ. ಚುರುಮುರಿ ಅವ್ನು ರೇಟ್ ಜಾಸ್ತಿ ತಗೊಂತ ಕಣ್ರಜ್ಜ. ಚುರುಮುರಿ ಮತ್ತೆ ಅಲ್ಲಿಂದ ಮಾಡ್ಕೊಂಡು ತಗೊಂಬರೋ ಅಷ್ಟರಲ್ಲಿ ಮಾಡಿಸ್ಕೊಂಡು ಇಟ್ಕೊಂಬರೋ ಅಷ್ಟರಲ್ಲಿ ಎಲ್ಲ ಮೆತ್ಗಾಗಿ ಹೋಗ್ಬಿಡುತ್ತೆ, ತಗೊಂಬರೋದನ್ನು ವೇಸ್ಟೇ ಆಗ್ಬಿಡುತ್ತೆ ಚುರುಮುರಿ. ಅದಕ್ಕೋಸ್ಕರ ಒಂದು ಐಡಿಯಾ ಮಾಡ್ತೀನಿ. ಈಗ ಈಗ ಏನು ಮಾಡ್ತೀನಂದ್ರೆ, ಬರೀ ಮಾಮೂಲಿ ಪುರಿ ಖಾರ ತಗೊಂಬರ್ತೀನಿ ನಾನು, ಕಡಲೆ ಬೀಜನೂ ತಗೊಂಬರ್ತೀನಿ. ಇಲ್ಲಿ ಚುರುಮುರಿ ಮಾಡ್ಕೊಳ್ಳೋದು ಕಣಿ ಹೇಳಜ್ಜ, ಚೆನ್ನಾಗಿರುತ್ತೆ ಅಲ್ವಾ? ಇಲ್ಲಿ ಮಾಡ್ಕೊಂಡು ತಿನ್ನಲ್ಲ, ಬೋಂಡಾನು ಕಟ್ಟಿಸ್ಕೊಂಬರ್ತೀನಿ, ಒಳ್ಳೆ ಬಿಸಿ ಬಿಸಿ ಬೋಂಡ.
ಅಲ್ಲ ಕಳ್ಳ ಪಾಪ ಜಗಣ್ಣ, ಐಡಿಯಾ ಏನೋ ಚೆನ್ನಾಗೈತ್ ಕಳ್ಳ ನಿಂದು ಒಂಥರ. ಚುರುಮುರಿ ಮಾಡ್ಕೊಂಡು ಬೋಂಡ ತಿನ್ಕೊಂಡು ಒಳ್ಳೆ ತಂಪಾಗಿ ತೋಟದಲ್ಲಿ ಕೂತ್ಕೊಂಡ್ರೆ ನನ್ನ ಮಗಂದು ಬಲು ಚೆನ್ನಾಗಿರುತ್ತೆ ಪಾಪ. ಇನ್ನೊಂದೇನು ಗೊತ್ತಿಲ್ಲ ಜಗಣ್ಣ, ಅದು ಈಗ ಪುರಿ ಖಾರ ಚರ್ಮುರಿ ಇಲ್ಲೇನೋ ಮಾಡ್ಬೋದು. ಮಾಡೋದಕ್ಕೆ ಇದೆಲ್ಲಿಂದ ತಗೊಂಬರ್ತೀಯಪ್ಪ? ಎಲ್ಲ ಐಟಮ್ಗಳೆಲ್ಲ ತಪ್ಪಲೆ ಅಂತೆ, ಅದಕ್ಕೆಲ್ಲ ಮಾಡೋದಕ್ಕೆ ಚುರುಮುರಿ ಮಾಡೋದಕ್ಕೆ ಸೌಟ್ ಬೇಕು, ಈರುಳ್ಳಿ ಬೇಕು, ಟೊಮೆಟೊ ಹಣ್ಣು ಬೇಕು, ಖಾರ ರುಬ್ಕೋಬೇಕು. ಇವೆಲ್ಲ ಎಲ್ಲಿಂದ ತಗೊಂಬರ್ತೀಯ ಹೇಳಪ್ಪ ನೀನೇ ಒಂದ್ರಿಟು. ಇವೆಲ್ಲ ಆಗ್ದಲೇ ಇರೋ ಕೆಲಸ ಸುಮ್ಕಿರ್ಲೆ ಬೇಡ. ಹ್ಞೂ.
ಹೌದಲ್ವೇನಜ್ಜ ಶಂಕರಜ್ಜ? ಅದು ಒಂಥರ ನಿಜಾನೇ ಕಣಪ್ಪ ನೀನು ಹೇಳಿದ್ದು. ಈಗ ಪ್ರಯತ್ನನೇ ಇಲ್ದಂಗೆ ಆಗ್ಬಿಡುತ್ತೆ ಈಗ. ಹೆಂಗೆ ಮಾಡೋದು ತಗೊಂಬಂದ್ರೆ?
ಇಲ್ಲ ಆಗಲ್ಲ ಬಿಡು. ನನಗೂ ಚರ್ಮುರಿ ತಿನ್ಬಿಡೋಣ ಅಂತ ಒಳ್ಳೆ ಖಾರ ಖಾರವಾಗಿ ಬಾಯಲ್ಲೆಲ್ಲ ನೀರು ಬರ್ತಿತ್ತು ಕಣ್ ಶಂಕರಾಜು. ಬಿಡತ್ಲಾಗ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಪೂರಿ ಖಾರನೇ ಕಟ್ಟಿಸ್ಕೊಂಬರ್ತೀನಿ ಕಣ್ ಹೇಳು, ತಿನ್ನೋಣ ಇಲ್ಲೇ ಕೂತ್ಕೊಂಡು. ಅಲ್ಕಂಡ್ರಲ್ಲ ಪಾಪ. ಏಯ್ ಶಂಕರಜ್ಜ, ಲೇ ಪಾಪ ಜಗಣ, ಎಲೆ ಒಂದ್ ಕೆಲ್ಸ ಮಾಡ್ರಲ್ಲ ಲೇ, ಹೋಗ್ಲಾ ಪಾಪ ಲೇ, ಚರ್ಮುರಿ ಇಲ್ಲೇ ಮಾಡೋನ್ ಕಣ ಹೋಗೋ, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಅಲ್ಲ ಕಳ್ಳ, ನಮ್ ತೋಟದ ಮನೆದೆಲ್ಲ ಇದಾವ್ ಕಣು, ಆ ಕಟ್ ಮಾಡೋದಕ್ಕೆ, ತರಕಾರಿ ಕಟ್ ಮಾಡೋದಕ್ಕಿದ್ದು ತಪ್ಪಲೆ ಐತೆ, ಚುರುಮುರಿ ಮಾಡೋದಕ್ಕೆ ಸೌಟ್ ಐತೆ. ಒಂದ್ ಕೆಲ್ಸ ಮಾಡ್ ಪಾಪ ಜಗಣ, ನೀನು ಈಗ ಹೋಗ್ತೀಯಲ್ಲ, ನಾವೆಲ್ಲ ಇಲ್ಲೆಲ್ಲ ಬೋರ್ ನೀರನ್ನೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ನೀನು ಒಂದ್ ಕೆಲಸ ಮಾಡು, ಅಲ್ಲಿ ಹೆಂಗಿದ್ರು ಪುರಿ ಖಾರ ತಗೊಂಬರಕ್ ಹೋಗ್ತೀಯಲ್ಲ ಪಾಪ ಮಗ, ಹಂಗೆ ಹೋಗ್ಬಿಟ್ಟು ಒಂದ್ ರೇಟು ಅವನ ಅಂಗಡಿಲೇ ಸಿಗ್ಬೋದು, ಸಿಗ್ಲಿಲ್ಲ ಅಂದ್ರೆ ಬೇರೆ ಅಂಗಡಿಗೆ ಹೋಗು, ಅದಕ್ಕೇನಂತೆ ಅವ್ನ ಹಿಂಗಣ್ಣರ ಅಂಗಡಿಗೆ ಹೋಗು. ಅಲ್ಲಿ ಹೋಗ್ಬಿಟ್ಟು ಟೊಮೆಟೊ ಹಣ್ಣು ಒಂದ್ 2-3 ಟೊಮೆಟೊ ಹಣ್ಣು, ನಿಂಬೆ ಹಣ್ಣು, ಮತ್ತೆ ಮೆಣಸಿಕಾಯಿ ಖಾರ ಮಾಡೋದಕ್ಕೆ ಮೆಣಸಿಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ತಗೊಂಬರಲ್ಲ ಪಾಪ. ಇಲ್ಲೇ ಕಟ್ ಮಾಡ್ಕೊಂಬಿಟ್ಟು ಮಾಡೇ ಬಿಡೋಣ ಚುರುಮುರಿನ, ಬಲು ರುಚಿಯಾಗಿ ಮಾಡೋದಂತೆ. ಹೋಗ್ಲ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಮಾತ್ರ ಪಾಪ ಬೋಂಡ ಮಾಡೋದಕ್ಕೆ ಇಲ್ಲಿ ಸರಿ ಆಗಲ್ಲ ನನ್ನ ಪ್ರಕಾರ. ಬೋಂಡ ಮಾಡೋದಕ್ಕೆ ಜಾಗನೂ ಸರಿ ಆಗಲ್ಲ, ಒತ್ತಾಗ್ಬಿಡುತ್ತೆ. ಒಂದ್ 50 ರೂಪಾಯಿ ಬೋಂಡ ಕಟ್ಟಿಸ್ಕೊಂಬಂದ್ಬಿಡು ಸುಮ್ನೆ. ಓ ಅಷ್ಟೇ, ಟೈಮ್ ಇಲ್ಲ ಜಾಸ್ತಿ. ಬೋಂಡ ಗಿಂಡ ಎಲ್ಲ ಮಾಡ್ಕೊಂಡು ಎಣ್ಣೆ ತಗೊಂಬಂದು ಬಾಣ್ಲಿ ತಗೊಂಬಂದು ಸೌದೆಲ್ಲ ಹೊಂಚ್ಕೊಂಡು ಇಲ್ಲೆಲ್ಲ ಬೋಂಡ ಮಾಡೋದಕ್ಕೆ ಆಗಲ್ಲ. ಒಂದ್ 50 ರೂಪಾಯಿ ಬೋಂಡ ಕಟ್ಟಿಸ್ಕೊಂಬ, ಚುರುಮುರಿ ಇಲ್ಲೇ ಮಾಡೋದಂತೆ. ಆ ಸರಿನಾ? ಇಲ್ಲ ನಮ್ ಶಂಕರಾಜ ಮಾಡ್ತಾನ್ ಕಳ್ಳ ಚುರುಮುರಿ. ಎಲ್ಲ ಒಂದ್ಸಲಿ ಮಾಡಿದ್ದ ಕಳ್ಳ, ನನ್ನ ಮಗಂದು ಬಾಯಲ್ಲೆಲ್ಲ ನೀರ್ ಬರುತ್ತೆ ಕಳ್ಳ ನೆನಪು ಮಾಡ್ಕೊಂಡ್ಬಿಟ್ರೆ. ನಿನ್ ಕೈಯಾರೆ ಚುರುಮುರಿ ಇನ್ನೊಂದ್ ದಿವಸ ತಿನ್ನೋದು ಅದೃಷ್ಟ ಬಂದ್ಬಿಟ್ಟೈತೆ ನನಗೆ ಇವಾಗ. ಒಳಗು ನೀನ್ ಹೇಳ್ತೀನಿ ಪಾಪ ಜಗಣ, ತಗೊಂಬ ಹೋಗ, ನಾನೀಗ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಎಲ್ಲ ಐಟಮ್ ತಗೊಂಬ ನಾನು ಹೇಳಿದ್ದೆಲ್ಲ. ಸರಿ ಕಣ್ ರಂಗಜ್ಜ, ಆಯ್ತು. ನೀನ್ ಹೇಳ್ತಿದ್ಯಾ ಅಂದ್ರೆ ನಾನ್ ಸುಮ್ನೆ ಇರ್ತೀನಿ ರಂಗಜ್ಜ, ತಗೊಂಡ್ ಬಂದೇ ಬರ್ತೀನಿ ಕಣ್ ಬಿಡು, ತಲೆ ಕೆಡಿಸ್ಕೊಬೇಡ ನೀನು. ನನಗೂ ಬಾಯಿಲಿ ಹಂಗೆ ನೀರ್ ಬರ್ತೈತ್ ಕಣಜ್ಜ. ಹ್ಞೂ ಏನ್ ಶಂಕರಜ್ಜ ಮಾಡ್ಕೊಡ್ತೀಯ ಚುರುಮುರಿನ?
ಪಾಪ ಲೇ ಹೋಗ್ಲ ನೀನು ತಗೊಂಬ ಹೋಗು, ನಾನು ಮಾಡ್ಕೊಡ್ತೀನಿ. ಪಾಪ ಒಂದ್ರಿಟು ಹುಳಿ, ನಿಂಬೆಹಣ್ಣು ಮತ್ತು ಒಂದೇ ಒಂದು ತಗೊಂಬಂದ್ಯಾ, ಒಂದು 3-4 ತಗೊಂಬ ನಿಂಬೆಹಣ್ಣು, ಹಂಗೆ ಮೆಣಸಿಕಾಯಿ ತಗೊಂಬ, ಹಸಿರು ಮೆಣಸಿಕಾಯಿ ಖಾರ ಮಾಡೋದಕ್ಕೆ, ಹಂಗೆ ಕೊತ್ತಂಬರಿ ಸೊಪ್ಪು ಮರಿಬೇಡ. ಇಷ್ಟು ತಗೊಂಬಾರ್ಲ ಪಾಪ, ನೋಡೋಣಂತೆ ಆಮೇಕೆ. ಇದು ಟೊಮೆಟೊ ಹಣ್ಣು ಮರ್ತೀಯೋ ಕೊಳ್ಳೆ ಪಾಪ ಲೇ, ಟೊಮೆಟೊ ಹಣ್ಣು ತಗೊಂಬ.
ಹ್ಞೂ ಸರಿ ಕಣಜ್ಜ, ಸರಿ ಕಣಜ್ಜ, ಆಯ್ತು. ರಂಗಜ್ಜ ಶಂಕರಜ್ಜ ಹ್ಞೂ ತಗೊಂಬರ್ತೀನಿ, ಇಲ್ಲೇ ಕೂತ್ಕೊಂಡಿರಿ ಮತ್ತೆ, ನೀವ್ ಎತ್ಲಾಗಾರು ಹೋಗ್ಬಿಟ್ಟಿರ ಮತ್ತೆ ಅತ್ಲಾಗ ಆ ಕಡೆ ಈ ಕಡೆ ತೋಟದ ಹತ್ರ ಮತ್ತೆ. ಮತ್ತೆ ನನಗೆ ಹುಡ್ಕಾಡಕ್ ಆಗಲ್ಲ ಕಣ್ರಪ್ಪ, ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಅದೇ ಒಂದ್ ಕೆಲಸ ಆಗ್ಬಿಡುತ್ತೆ ನಿಮ್ಗೆ ಹುಡ್ಕಾಡದೇನೆ ಮತ್ತೆ. ನಾನ್ ಎಲ್ಲೋ ಕೂತ್ಕೊಂಡ್ರೆ ನೀವೇ ಎಲ್ಲೋ ಇರೋದು, ಹುಡ್ಕಾಡದೆ ಆಗ್ಬಿಡೋದು ಬೇಡ. ರಪ್ಪನ ಬಂದ್ಬಿಡ್ತೀನಿ ನಾನು ತಗೊಂಡು, ನೀವ್ ಇಲ್ಲೇ ಕುಂತಿರ್ರಿ, ಎಲ್ಲೂ ಹೋಗ್ಬಿಡ್ರಿ. ಹ್ಞೂ ಹ್ಞೂ ಸರಿ ಕಣ್ಲ ಪಾಪ, ಆಯ್ತು ಹೋಗ್ಬಾರು, ರಪ್ಪನ ಹೋಗ್ಬಾರ್ಲೆ ಪಾಪ ಲೈ.
ರಂಗಜ್ಜ, ಈಗ ಒಂದು ಕೆಲಸ ಮಾಡೋಣ, ಅದೇ ನಿಮ್ಮ ತೋಟದ ಮನೇಲೆಲ್ಲ ಅದು ಚುರುಮುರಿ ಮಾಡೋದಕ್ಕೆ ತಪ್ಪಲೆ, ಆ ತರಕಾರಿ ಕಟ್ ಮಾಡೋಕ್ಕೆ ಇದೆಲ್ಲ ಬರುತ್ತಲ್ಲಪ್ಪ, ಅವೆಲ್ಲನೂ ಹೋಗ್ಬಿಟ್ಟು ತಗೊಂಡು ಹಂಗೆ ಬೋರ್ ನೀರು ಬರ್ತೈತೆ, ತೊಳ್ಕೊಂಬಂದ್ಬಿಡಂಬಾ. ಹ್ಞೂ
ಉಕಳೆ ಉಕಳೆ ಶಂಕರಜ್ಜ, ನಡಿ. ಅಷ್ಟ್ರಲ್ಲಿ ಇವನು ಜಗಣ್ಣನು ಬಂದ್ಬಿಡ್ತಾನೆ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಚುರುಮುರಿ ಮಾಡ್ಬಿಡೋಣ. ಮಾಡ್ಬಿಟ್ಟು ತಿನ್ಬಿಡೋದೇನೆ. ಎಲ್ಲ ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತ್ ಕಣ್ಲೇ.
ಎತ್ಲಾಗ ಹೋದ್ರಪ್ಪ ಈ ನನ್ನ ಮಕ್ಕಳು ಇಬ್ರು? ಇಟ್ಟೊತ್ತವರೆಗೂ ಇಲ್ಲೇ ಇದ್ರು, ಇಲ್ಲೇ ಮಾತಾಡ್ತಿದ್ರು. ಆ ಅಲ್ಲೇ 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 ಅಲ್ಲೇ, ಏನ್ ನನ್ನ ಮಕ್ಳಾಗ್ಬಿಟ್ಟಾರ ಇವರು? ಅಗಳ ಅಲ್ಲಿ ಏನೋ ಮಂತವಿಂದ ತಗೊಂಬಂದ್ಬಿಟ್ಟು, ತೋಟದ ಮನೆಯಿಂದ ಏನೋ ತಗೊಂಬಂದ್ಬಿಟ್ಟು ತಪ್ಪಲೆ ಸೌಟು ಏನೇನೋ ತೊಳಿತಿದ್ದಾರೆ ಬೋರ್ ನೀರಲ್ಲಿ. ಬೋರ್ ಹತ್ರ ಹೋಗ್ಬಿಟ್ಟು ಬರ್ಲಿ ಬರ್ಲಿ ಬರ್ಲಿ, ಏನೋ ಮಾಡ್ತಿರಂಗಿದಾರಪ್ಪ ಇವತ್ತು. ಈ ನನ್ನ ಮಕ್ಕಳು ಅಸಾಧ್ಯ ನನ್ನ ಮಕ್ಕಳು ಇವರಿಬ್ರು. ನನಗೆ ಬಿಟ್ಟೆ ಏನೋ ಮಾಡ್ತಿದಾರಲ್ಲ, ಬರ್ಲಿ ನನ್ನ ಮಕ್ಳು, ಇವ್ರಿಗೆ ಐತಿ ಇವತ್ತು. ಆ ಏನಿರ್ಬೇಕು ಇವರು ಲೆಕ್ಕ ಹಾಕು. ಏಂದ್ರುಲ ಏಂದ್ರುಲ ನಿಮ್ ಕತೆ? ಲೇ ರಂಗಜ್ಜ ಶಂಕರಜ್ಜ, ಒಬ್ಬ ತಟ್ಟೆ ಅಂತೆ, ಒಬ್ಬ ಇದಂತೆ ತಪ್ಪಲೆ ಅಂತೆ ತಗೊಂಬರ್ತಿದಿರಲ್ರು. ಎಲ್ರು ಹೋಗ್ತಿದ್ರು ತಪ್ಪಲೆ ತಟ್ಟೆ ತಗೊಂಡ್ಬಿಟ್ಟು?
ಥೋ, ಏನಿಲ್ ಕಣ್ರಿ ಗೌಡ್ರಿ, ಎಲ್ಲೋಗನು ಇದೇ ಮಧ್ಯಾಹ್ನದ ಹೊತ್ತು ಇನ್ನೇನು ಮನೆ ಕಡೆ ಇನ್ನೇನು ಹೋಗೋಣ ಅಂತ ಇವ್ನು ಜಗಣ್ಣ ಬಂದ. ಜಗಣ್ಣನ ಹತ್ರ ಒಂದು 3-4 ಲೀಟ್ರ್ ಪುರಿ ತರಿಸಿದೀವಿ, ಖಾರ ಎಲ್ಲ ಹಂಗೆ ಈರುಳ್ಳಿ ಇವೆಲ್ಲ ತರಿಸಿದೀವಿ. ಒಂದು ಲೀಟ್ರ್ ಚರ್ಮುರಿ ಮಾಡ್ಕೊಂಡು ತಿನ್ನೋಣ ಅಂತ ಕಣ್ರಿ ಗೌಡ್ರಿ, ತೋಟದಲ್ಲಿ ಬೋಲು ಚೆನ್ನಾಗಿರುತ್ತೆ. ಹ್ಞೂ, ಹೆಂಗ ನಿಮ್ಗೆ ಇನ್ನೇನು ಬಂದು ಕರೆದು ಬರೋಣ ಅಂದ್ಕೊಂಡು ಅಷ್ಟ್ರಲ್ಲಿ ಹೆಂಗ ನೀವು ಬರ್ತೀರಾ ಅಂತಾನೆ ಇನ್ನೇನು ಅವ್ನು ಜಗಣ್ಣ ಇನ್ನೂ ಬಂದಿಲ್ಲ. ಇನ್ನು ಅವನು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಬಂದ ತಕ್ಷಣ ಅಲ್ಲೇ ತರಕಾರಿ ಗಿರ್ಕಾರಿ ಈರುಳ್ಳಿ ಅಂತೆ ಇವೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಂಡತ್ಲಾಗಿ ಚರ್ಮುರಿ ತಿನ್ಬೋದು ಕಣ್ರಿ ಗೌಡ್ರೆ. ಅದಕ್ಕೆಲ್ಲ ರೆಡಿ ಮಾಡ್ತಿದ್ದೆ. ಬರ್ರಿ, ಹೆಂಗ ಬರೋದ್ ಬಂದಿದ್ರ ಒಳ್ಳೆ ಟೈಮಿಗೆ ಬಂದಿದ್ದೀರಾ.
ಎಲ್ಲ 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 ಲೇ ಲೇ ರಂಗಜ್ಜ ಶಂಕರಜ್ಜ, ನೀವಿದಿರಲ್ಲ ನೀವಿಬ್ರಳನು ಎಲ್ಲ ಏನೇನೋ ಒಂದೊಂದು ಮಾಡ್ತಾನೆ ಇರ್ತೀರಲ್ರಲ್ಲ ಲೇ. ಆ ಸರಿ ಸರಿ ಕಣ್ರಪ್ಪ, ಆಯ್ತು ಮಾಡ್ರಿ. ಓ ನನ್ಗೆ ಯಾಕ ಏನಾರ ತಿನ್ಬೇಕನ್ನಿಸ್ತೈತೆ, ಬಾಯೆಲ್ಲ ಸಪ್ಪೆ ಆಗ್ಬಿಟ್ಟೈತೆ ಕಣ್ರಲ್ಲಿ. ಲೇ ಶಂಕರಜ್ಜ, ನನ್ನ ಮಗನೇ, ನೀನ್ ಚೆನ್ನಾಗಿ ಮಾಡ್ತೀಯ ಕಳ್ಳಲೇ, ಬಲು ರುಚಿಯಾಗಿರುತ್ತೆ ಅಲ್ಲ ಕಳ್ಳ. ಒಂದ್ರಿಟು ಹುಳಿ ಖಾರ ಒಂಚೂರು ಜಾಸ್ತಿ ಅನ್ನಂಗೆ ಹಾಕ್ಬಿಟ್ಟು ಸಖತ್ತಾಗಿ ಮಾಡಲೇ, ನೀನ್ ಬಲು ಚೆನ್ನಾಗಿ ಮಾಡ್ತೀಯ ಶಂಕರಜ್ಜ.
ಏ, ಬಂದೇ ಬಿಟ್ಟ ಕಣು, ಬಂದೇ ಬಿಟ್ಟ ಕಣು ನಮ್ ಇವನು ಜಗಣ್ಣ. ಬಂದೇ ಬಿಟ್ಟ ಕಳ್ಳೆ, ಹೆಂಗ ಒಳ್ಳೆ ಟೈಮಿಗೆ ಬಂದ್ಬಿಟ್ಟ ಪಾಪ. ಹೆಂಗ ಒತ್ತು ಮಾಡ್ಲಿಲ್ಲ ಕಣ್ಣ ಪಾಪ, ಬೇಗನೆ ಬಂದ್ಬಿಟ್ಟೆ ಜಗಣ್ಣ. ತಗೊಂಬರ್ಲಿ ತಗೊಂಬರ್ಲಿ, ಎಲ್ಲ ತಗೊಂಬಂದಿ ತಾನೆ, ಬಿರ್ಬಿರ್ನೆ ಮಾಡ್ಬಿಡೋಣ ಅತ್ಲಾಗಿ. ಬಾ ಶಂಕರಜ್ಜ, ಕೂತ್ಕೊಳ್ಳ, ಗಂಟೆ ಗಟ್ಲೆ ಮಾಡ್ಬೇಡ ನೀನು, ರಪ್ಪನ ಎಲ್ಲ ರೆಡಿ ಮಾಡ್ಬಿಡು.
ಉಕಣಜು ಓದಾಡ್ಕೆಲೇನೆ ಪಾಪ ಇವನು ಗಿರೀಶಪ್ಪ ಎಲ್ಲ ಹಾಕೊಟ್ಬಿಟ್ಟ ರಪ್ಪನ್ನ ಎಲ್ಲ ತಗೊಂಬಂದ್ಬಿಟ್ಟೆ ಕಣಜು. ಓ ಎಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣೆಲ್ಲ ಅವನ ಅಂಗಡಿಲೇ ಸಿಕ್ತು, ಅತ್ಲಾಗ ಎಲ್ಲದನ್ನು ತಗೊಂಬಂದ್ಬಿಟ್ಟೆ.
ಮಾಡ್ಲಾ ಮಾಡ್ಲಾ ಶಂಕರಜ್ಜ, ಬೀರ್ ಬಿರ್ನೆ ಮಾಡು, ಒತ್ತು ಮಾಡ್ಬಿಡು. ಏ, ಹೊಟ್ಟೆ ಹಸಿತೈತಂತ ಹೇಳ್ತಿದ್ದೀನಿ, ಇವನು ಗಂಟೆ ಗಟ್ಲೆ ಮಾಡ್ತಿದ್ದ ಕಣ್ರಿ ಗೌಡ್ರ ಇವನು. ಏ, ಬೇಗ ಬೇಗ ಮಾಡಲ್ ಕಣ್ರಿ ಗೌಡ್ರ ಇವನು.
ಏ ತಡಿಯಲ್ಲ ರಂಗಜ್ಜ, ನನಗೇನು ಮಿಷಿನ್ ಕೆಟ್ಟೋಯ್ತು ಅನ್ಕೊಂಡಿದ್ಯಾ? ನನ್ನ ಕೈ ಕಾಲ್ನೆಲ್ಲ ಪಟ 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 ಅಂತ ಮಾಡ್ಬಿಡೋಕೆ? ತಡಿಯಲ್ಲ ತಡಿಯಲ್ಲ ಒಂದ್ರಿಟ್ಟು, ನೀನು ಗೊತ್ತಾಗಲ್ಲ ಕಳ್ಳ, ಹಿಂಗೆಲ್ಲ ಅರ್ಜೆಂಟ್ ಮಾಡಬಾರ್ದು. ಟೇಸ್ಟ್ ಬರ್ಬೇಕಂದ್ರೆ ಒಂದ್ರಿಟ್ಟು ಸಮಾಧಾನದಿಂದ ಕಾಯ್ಬೇಕು ಕಳ್ಳ ರಂಗಜ್ಜ. ಟೇಸ್ಟ್ ಬೇಕು ಬೇಕಾ ಬೇಡವಾ ನಿನ್ಗೆ ಹೇಳು. ಸುಮ್ಮನೆ ಬೇಕಾದ್ರೆ ಹಂಗೆ ಪುರಿ ತಿನ್ಬೋದಲ್ಲ, ಒಳ್ಳೆ ರುಚಿಯಾಗಿ ಟೇಸ್ಟಿಯಾಗಿ ಬೇಕು ಅಂದ್ರೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ಕೂತ್ಕೋಬೇಕು ಕಳ್ಳೆ. ಲೇ ರಂಗಜ್ಜು, ಸುಮ್ಮಕ್ಕಿರು, ನಾನು ಕೊಡ್ತೀನಿ ನಿನಗೆ. ನನ್ನ ಮಗನೇ ತಿನ್ಬಿಟ್ರೆ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕು ಅನ್ನಿಸ್ತಿರ್ಬೇಕು ನಿನಗೆ, ಹಂಗ ಅನಿಸ್ಬೇಕು, ಹಂಗ್ ಮಾಡ್ಕೊಡ್ತೀನಿ, ಸುಮ್ಕಿರು ಒಂದ್ರಿಟು.
ಸರಿ ಸರಿ ಕಣಪ್ಪ, ಆಯ್ತು. ಏನೋ ಮಾಡ್ತಿದ್ಯಾ ಮಾಡಪ್ಪ ಅತ್ಲಾಗಿ. ಒಟ್ಟು ಬೇರೆ ಹಸಿತೈತೆ ನನ್ಗೆ, ಬೇಡಪ್ಪ ಪಜಿತಿ ಹಂಗ ಅನ್ನಿಸ್ತೈತೆ. ಕುಡಿಯಕ್ಕೆ ನೀರ್ ಬೇರೆ ತುಂಬ್ಕೊಂಬರ್ಬೇಕಿತ್ ಕಣಪ್ಪ. ಹ್ಞೂ, ಪಾಪ ಅತ್ಲಾಗಿ ನಮ್ ಜಗಣ್ಣ ಅಂಗಡಿ ತಾವ್ ಹೆಂಗೋ ಹೋಗಿದ್ದ, ಅವನ ಕೈಲಿ ಅತ್ಲಾಗಿ ಒಂದ್ ಬಾಟ್ಲಿಲಿ ನೀರ್ ತುಂಬ್ಕೊಂಬರ್ಲ ಪಾಪ, ಫಿಲ್ಟರ್ ನೀರು ಅಂತ ಹೇಳಿದ್ರೆ ಹೆಂಗ ಅವ್ನು ತುಂಬ್ಕೊಂಬರೋನು. ಅವನು ಗಿರೀಶಪ್ಪನ ಹೋಟ್ಲಲ್ಲೇ ಒಂದ್ 2-3 ಲೀಟ್ರ್, ಒಂದ್ 2 ಲೀಟ್ರ್ ನೀರು ಕ್ಯಾನಲ್ಲಿ ಇಟ್ಕೊಂಬರೋನು ಪಾಪ. ಆ ಎಂತ ಕೆಲಸ ಆಗೋಯ್ತು. ಬಾಯಾರಿಕೆ ಬೇರೆ ಆಗ್ತೈತೆ. ನಾನ್ ತಗೊಂಬಂದಿದ್ ನೀರೆಲ್ಲ ಖಾಲಿ ಆಗೋಗ್ಬಿಡ್ತು, ಇಲ್ಲ ಅಂದಿದ್ರೆ ಅದು ಸರಿ ಆಗ್ಬಿಡೋದು. ಎಲ್ಲ ಮಾಡೋದು ಮತ್ತೀಗ
ಏನು ಮಾಡಕ್ ಆಗಲ್ ಕಣ್ರಂಗಜ್ಜು ಇವಾಗ. ಓ ಮಂತಾವ್ಲೆ ಹೋಗ್ಬಿಟ್ಟು ತಗೊಂಬರ್ಬೇಕು, ಇನ್ನೇನ್ ಮಾಡ್ತೀಯ? ನಮ್ಮನೆ ಇನ್ನೇನ್ ಇಲ್ಲಾಸನೆ ಹತ್ರ ಆಗ್ಬಿಡುತ್ತೆ. ನೀವು ಅದೇನ್ ಮಾಡ್ತೀರ್ರಿ, ರಪ್ಪನ ಹೋಗ್ಬಿಟ್ಟು ಅತ್ಲಾಗ ತಗೊಂಬರ್ತೀನಿ ಅತ್ಲಾಗಿ. ಪಾಪ ನೀರ್ ಕುಡಿದಲೆ ಹಂಗೆ ಇರಕ್ ಆಗುತ್ತಾ? ಬಾಯಾರಿಕೆ ಬೇರೆ ಆಯ್ತೈತೆ ಅಂತಿದ್ದೀರಾ, ತಡ್ರಿ ಅತ್ಲಾಗ ಹೋಗಿ ತಗೊಂಬರ್ತೀನಿ ಅತ್ಲಾಗಿ.
ಹೋಗ್ಲಿ ಬಿಡು ಪಾಪ, ಬೇಡ ಅತ್ಲಾಗಿ. ಪಾಪ ನೀನ್ ಎಷ್ಟು ಸಲಿ ಅಂತ ಹೋಗ್ತೀಯ ಪಾಪ, ಲೇ ಕಾಲ್ ನೋವು ಬಂದ್ಬಿಡುತ್ ಕಡೆ, ಬೇಡ ಬಿಡು ಪಾಪ ಜಗಣ, ಬೇಡ ಕಣ್ ಸುಮ್ನಿರು ಅತ್ಲಾಗಿ. ಇಲ್ಲ ಎಳ್ನೀರೇನಾರನು ಕುಯ್ಕೊಂಬಂದ್ಬಿಟ್ಟು ಅತ್ಲಾಗಿ ಎಳ್ನೀರೇ ಕುಡಿದು ಬಿಡೋದಂತ ಇನ್ನೇನ್ ಮಾಡೋಣ ಅತ್ಲಾಗಿ. ಪಾಪ ಅಷ್ಟ್ ದೂರ ಮಂತಾವ ಇನ್ನೇನ್ ಮಾಡಕ್ ಹೋಗ್ತೀಯ, ಬೇಡ ಕಣ್ ಬಾರೋ. ಕಾಲ್ ನೋವು ಬಂದ್ಬಿಡುತ್ತೆ ನಿನ್ಗೆ ಪಾಪ.
ಯೋ ಎಷ್ಟು ದೂರ ಆಗುತ್ತಜ್ಜ, ನಮ್ಮ ಮನೆ ಇಲ್ಲೇ ತೋಟದ ಪಕ್ಕದಲ್ಲೇ ಅಲ್ವಾ, ಹೋಗ್ ತಗೊಂಬರ್ತೀನಿ ಕಣ್ ಸುಮ್ನಿರು. ತೋಟದ ಮನೆ ಅಲ್ವಾ ನಮ್ದು, ಇಲ್ಲೇ ಹತ್ರ, ಸುಮ್ಕಿರು ಹೋಗ್ ತಗೊಂಬರ್ತೀನಿ. ಆರಾಮಾಗಿ ಕೂತ್ಕೊಂಡಿರಿ ನೀವು, ಚರ್ಮುರಿ ಮಾಡ್ತೀರಜ್ಜ. ಶಂಕರಜ್ಜ ಪೂರಿ ಲಾಸ್ಟಿಗೆ ಹಾಕಜ್ಜೋ, ಮತ್ತೆ ಮೆತ್ತಗ್ ಮಾಡ್ಬಿಟ್ಟಿಯ ಮತ್ತೆ ಚೆನ್ನಾಗಿರಲ್ಲ. ಹ್ಞೂ.
ನಾನು ಮಾಡ್ತೀನಿ ಕಣ್, ಹೋಗ್ ಪಾಪ ನೀನು ಜಗಣ, ನೀನು ಹೋಗಿ ನೀರು ತುಂಬ್ಕೊಂಬ ಹೋಗಿ, ನಾನು ಮಾಡ್ತೀನಿ.